ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಉತ್ತರ ಕರ್ನಾಟಕದ ಬಹಳ ವಿಶೇಷವಾಗಿರುವಂತಹ ಬಹಳ ಮಸ್ತಾಗಿರುವಂತಹ ಸಜ್ಜಕ ರೆಸಿಪಿಯನ್ನು ತೋರ್ಸಾಕತ್ತೀವಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿನ್ನುವಂತಹ, ದೊಡ್ಡವರು ಸಣ್ಣವರು ಎಲ್ಲರೂ ಅಷ್ಟ ಪ್ರೀತಿಯಿಂದ ತಿನ್ನುವಂತಹ ಇವತ್ತಿನ ವಿಡಿಯೋದಾಗ ಈ ಸಜ್ಜಕ ರೆಸಿಪಿಯನ್ನು ನಾವು ನಿಮಗೆ ತೋರಿಸ್ಕೊಡ್ತೇವೆ ರೀ. ಮಾಡಕ್ಕೆ ಭಾಳ ಸುಲಭ ಐತಿ, ಅದನ್ನು ನಾವು ನಿಮ್ಗೆ ಇನ್ನಷ್ಟು ಸುಲಭ ಮಾಡಿ ಹೇಳ್ತೀವಿ. ಹಾಗಾದ್ರೆ ನೀವೇನ್ರಿ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೆ ಒತ್ತಿ ಬಿಡ್ರಿ. ಇದರಿಂದ ನಾವು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾವೆ. ಮೊದಲಿಗೆ ನಾವಿಲ್ಲಿ ನೀರನ್ನು ತಗೋಬೇಕ್ರಿ, ಕಾಯಕ್ಕೆ ಇಡಬೇಕು. ಒಂದು ಆರು ಕಪ್ ನೀರನ್ನು ನೀವಿಲ್ಲಿ ಕಾಯಕ್ಕೆ ಇಡ್ರಿ. ಇನ್ನು ನೆಕ್ಸ್ಟ್ ಅದಕ್ಕೆ ನಾವಿಲ್ಲಿ ಬೆಲ್ಲವನ್ನು ನಾವು ಸೇರ್ಸಾಕತ್ತೀವಿ, ತಿಳಿತಿರ್ಲ. ಬೆಲ್ಲ ಎಷ್ಟು ರೀ ಅಂತಂದ್ರೆ ನಾವಿಲ್ಲಿ ಒಂದು ಕಪ್ ಹಾಕಿದ್ದೀವಿ, ಅದ್ರ ಮೇಲೆ ಮತ್ತೊಂದು ಸ್ವಲ್ಪ ನಾವಿಲ್ಲಿ ಒನ್ ಫೋರ್ತ್ ಕಪ್ಪನ್ನು ಹಾಕಿದ್ದೀವಿ. ಇಷ್ಟು ಬೆಲ್ಲ ತೊಗೊಂಡ ನೀವು ಸ್ವಲ್ಪ ಬೆಲ್ಲ ಕರಗಿಸ್ಬೇಕು, ಪಾಕ ಮಾಡಂಗಿಲ್ಲ ರೀ, ಬರೀ ಕರಗಿದ್ರೆ ಸಾಕು. ಚಲೋ ತಂಗಿ ನೀವು ಬೆಲ್ಲ ಕರುವಂಗ ನೋಡ್ಕೊಂಡ ಅದನ್ನು ಕುದಿಸ್ಬೇಕು. ಇನ್ನು ಈ ಕಡೆ ಒಂದು ಸ್ವಲ್ಪ ಜಾಜಿಕಾಯಿಯನ್ನು ನಾವು ತುರಿಯತ್ತಿದ್ದೀವಿ. ಜಾಜಿಕಾಯಿ ರೀ, ಗೊತ್ತಾತ್ರಿ? ಜಾಜಿಕಾಯಿ ಭಾಳ ಹಾಕಂಗಿಲ್ಲ, ಸ್ವಲ್ಪ ಹಾಕೋದು. ಎಷ್ಟು ಬೇಕು ನೋಡಿ ಅಷ್ಟ ತುರದ ತಗೋರಿ. ಭಾಳ ಹಾಕಿದ್ರೆ ನಿದ್ದೆ ಮಾಡಕ್ಕೆ ಹತ್ತಿ ಬಿಡ್ತೀರಿ, ಗೊತ್ತಾತ್ರಿ? ಆಮೇಲೆ ತ ಇನ್ನು ಈ ಕಡೆ ಬೆಲ್ಲನೂ ಕರಗೈತಿ ಆಲ್ಮೋಸ್ಟ್ ಆಲ್. ಇನ್ನು ಮುಂದೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ನಾವಿಲ್ಲಿ ಒಂದು ಟೇಬಲ್ ಸ್ಪೂನ್ ಗಸಗಸೆಯನ್ನು ಹಾಕಿದ್ದೀವಿ ರೀ. ಆ ಗಸಗಸೆಯನ್ನು ನೀವು ಒಂದು ಈಟ ಹುರಿಬೇಕು. ಚಲೋ ತಂಗಿ ನೀವು ಅದನ್ನು ಹುರ್ಕೊಂಡು ತಕ್ಕೊಂಡು ಇಟ್ಕೊಳ್ಬೇಕು. ಇದೇ ಏನ ಜಾಜಿಕಾಯಿ ತುರಿದಿಟ್ಟಿದ್ದೇವ್ರಲ್ಲ, ಅದ್ರಾಗ ನಾ ಈ ಜ ಗಸಗಸೆಯನ್ನು ನಾವು ಹುರಿದ ಹಾಕಿಬಿಡ್ನು. ಮುಂದಕ್ಕೆ ನಾವಿಲ್ಲಿ ಈ ಒಂದು ಪಾತ್ರೆದಾಗ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಕಾಯಕ್ಕೆ ಇಟ್ಟಿದ್ದೀವಿ. ತುಪ್ಪ ಕಾದಾದ ನಂತರ ನೀವು ಇಲ್ಲಿ ನೋಡ್ಬೋದ್ರಿ, ನಾವು ಗೋಡಂಬಿಯನ್ನು ಹಾಕಿದ್ದೀವಿ. ಗೋಡಂಬಿ ತುಪ್ಪದಾಗ ಚಲೋ ತಂಗಿ ಕರೆದ ನೀವು ತಕ್ಕೊಂಡು ಇಟ್ಕೊಳ್ಬೇಕಾಕತಿ. ಅಕಸ್ಮಾತ್ ಸ್ವಲ್ಪ ವಯಸ್ಸವ್ರಿಗೆ ವಯಸ್ಸಾದವ್ರಿಗೆ ಕೊಡಾತಿದ್ರಿ ಅಂತಂದ್ರೆ ಇವ ಗೋಡಂಬಿ ಅದು ಹಾಕಿಲ್ಲ ಅಂತಂದ್ರೆ ನಡೀತೈತ್ರಿ. ಇನ್ನು ಮುಂದಕ್ಕೆ ಅದರ ಇದ್ರಾಗ್ರಿ ತುಪ್ಪದಾಗ ನಾವು ಇಲ್ಲಿ ಒಣದ್ರಾಕ್ಷಿಯನ್ನು ಹಾಕಿ ಅವನು ಸ್ವಲ್ಪ ಕರದ ಆ ಪ್ಲೇಟ್ನಾಗ ತಕ್ಕೊಂಡು ಇಟ್ಕೊಂಡು. ಇನ್ನು ಮುಂದೆ ಬರತೈತ್ರಲ್ಲ, ಇದು ನೋಡ್ರಿ ಕೇಸರಿ ರವಾ ಅಂತ ಕರಿತೀವಿ ನಾವು ಅದಕ್ಕೆ. ಈ ಕೇಸರಿ ರವಾ ಹಾಕಿ ಇಲ್ಲಿ ಎಷ್ಟು ರೀ ಒಂದು ಕಪ್ ಹಾಕಿ ಅದ್ರ ಮ್ಯಾಲ ಮತ್ತೊಂದು ಸ್ವಲ್ಪ ಒಂದು ಅರ್ಧ ಕಪ್ ನಾವಿಲ್ಲಿ ಸೇರಿಸಿದ್ದೇವೆ. ಈ ರವಾನ ಅದ ತುಪ್ಪದಾಗ ನೀವು ಹುರಿಬೇಕು. ಕರೆಕ್ಟಾಗಿ ನಿಮಗೆ ಸಜ್ಕ ಮಾಡಬೇಕು ಅಂತಂದ್ರೆ ಜವೆ ಗೋಧಿ ಅಥವಾ ನಮ್ಮ ಕಡೆ ಸದಕಿನ ಅಕ್ಕಿ ಅಂತಾರೆ. ಆ ಸದಕಿನ ಅಕ್ಕಿಂದ ಭಾಳ ಮಸ್ತಾಗಿ ನಾವು ಈಗಾಗಲೇ ನಿಮಗೆ ಈ ಒಂದು ಉತ್ತರ ಕರ್ನಾಟಕದ ವಿಶೇಷ ಸಜ್ಕ ತೋರಿಸಿದ್ದೀವಿ. ಈಗ ಏನು ತೊಗೊಂಡಿದ್ರಲ್ಲ ಕೇಸರಿ ರವಾ, ಇದಕ್ಕೆ ಲಾಪ್ಸಿ ರವಾ ಅಂತಲೂ ಕರೀತಾರೆ ರೀ, ನಿಮ್ಗೆ ಅಂಗಡ್ಯಾಗ ಸಿಗತೈತಿ. ಇನ್ನು ಈಗ ನೆಕ್ಸ್ಟ್ ನೋಡಿ, ಅವನ್ನೆಲ್ಲ ಕರೆಕ್ಟಾಗಿ ನೀವು ಹುರಿದ್ರಿ, ರೋಸ್ಟ್ ಆತ್ರಿ, ಈಗ ಬರೋಬ್ಬರಿ ಆಗೈತಿ. ಈಗ ಬೆಲ್ಲ ನಾವೇನು ಕರಗಿಸಿದೇವ್ರಲ್ಲ ಅದನ್ನು ಒಂದು ಚಾಣಿಲೆ ಸೋಸಿ ಹಿಂಗೆ ಹಾಕಬೇಕು ನೋಡಿ. ಟೋಟಲಾಗಿ ಅದನ್ನು ಎಲ್ಲನೂ ಹಾಕಿ ನೀವು ತೆಗಿರಿ ಬರೋಬ್ಬರಿ. ಅಂದ್ರೆ ನೀವು ಏನು ಬೆಲ್ಲ ಕರಗಿಸಿರ್ತೀರಲ್ಲ ಆ ಬೆಲ್ಲದ ನೀರು ಹಾಕಿ ಕುದಿಸಾಕ ಬಿಟ್ಟು ಬಿಡ್ರಿ. ಚಲೋ ತಂಗಿ ಈಗ ಈ ಒಂದು ಸಜ್ಜಕ ಕುದಿಬೇಕು.
ನೋಡಿ, ಈಗ ಇದ್ರಾಗ ಸ್ವಲ್ಪ ಉಪ್ಪು, ಉಪ್ಪು ಭಾಳ ಅಟ್ಟಲ್ಲ, ಭಾಳ ಕಡಿಮೆನೂ ಅಲ್ಲ, ಸ್ವಲ್ಪ ಹಾಕುದ್ರಿ, ಅದನ್ನು ಮರ್ಯಾಕೆ ಹೋಗಬೇಡ್ರಿ. ಸ್ವಲ್ಪ ಉಪ್ಪು ಹಾಕಿದ ನಂತರ ನೀವು ಅದನ್ನು ಮಿಕ್ಸ್ ಮಾಡಿರಿ, ಕುದ್ಯಾಕ ಬಿಡ್ರಿ. ಈ ಒಂದು ಸಜ್ಜಕ ರೆಸಿಪಿ ನಾವು ಈಗಾಗಲೇ ನಿಮ್ಗೆ ಭಾಳ ಸಲ ತೋರಿಸಿದ್ದೀವಿ. ಜಾತ್ರೆ ಒಳಗೆ ಮಾಡುವಂತಹ ಈ ಒಂದು ಸಜ್ಜಕ ಮತ್ತು ಸಜ್ಜಕದ ಹುಗ್ಗಿ, ಹಂಗೆ ಉತ್ತರ ಕರ್ನಾಟಕದ ವಿಶೇಷ ಉದರ ಸಜ್ಜಕ ರೆಸಿಪಿಯನ್ನು ನಾವು ಈಗಾಗಲೇ ತೋರಿಸಿದ್ದೀವಿ. ನೀವೇನ್ರೇ ನಮ್ಮ ಚಾನಲನ್ನು ಈಗ ನೋಡತ್ತಿದ್ರೆ ನಾವು ಮೊದಲು ತೋರಿಸಿದಂತಹ ಬಹಳಷ್ಟು ಜನ ಇಷ್ಟಪಟ್ಟಂತಹ ಉದುರ ಸಜ್ಜಕ ನೀವು ಎಲ್ಲಿ ಬೇಕಾದಲ್ಲಿ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು, ಆ ರೀತಿ ತೋರಿಸಿದ್ದೀವಿ. ನೋಡಿಲ್ಲ ಅಂತ ನೋಡ್ಬೋದು ಅಣ್ಣ. ಇದಾದ ಮೇಲ್ತ ಈ ಕಡೆ ಚಲೋ ತಂಗಿ ಸಜ್ಜಕ ಕುದ್ಯಾತೈತ್ರಿ, ನೀವು ನೋಡ್ಬೋದು. ಅದನ್ನು ಸ್ವಲ್ಪ ಟೈಮ್ ತೊಗೋತೈತಿ, ಸಮಾಧಾನದಿಂದ ಏರ್ರಿ. ಆಮೇಲೆ ಅದ್ರ ಮ್ಯಾಲೆ ಒಂದು ಏನರ ಮುಚ್ಚಿ ಕುದ್ಯಾಕ ಬಿಟ್ಟು ಬಿಡ್ರಿ. ಚಲೋ ತಂಗಿ ಕುದಿತೈತ್ರಲ್ಲ, ಕುದ್ದಾದ್ಮೇಲೆ ತ ಭಾಳ ಮಸ್ತಾಗಿ ಕಾಣ್ತತಿ, ಏಕದಮ್ ಭಾಳ ಭಾರಿ ಇರ್ತೈತ್ರಿ. ಈಗ ಅದಕ್ಕೆ ನಾವಿಲ್ಲಿ ಏಲಕ್ಕಿ ಪುಡಿ, ಕಾರ್ಡಮಮ್ ಪೌಡರನ್ನು ಹಾಕಾಕತ್ತೀವಿ. ಅದಾದ ನಂತರ ಹುರಿದಿಟ್ಕೊಂಡಂತಹ ಗಸಗಸಿ, ಹಂಗೆ ಅದ್ರ ಜೊತೆ ಜಾಜಿಕಾಯಿ ಪುಡಿ, ಹಂಗೆ ಇಲ್ಲಿ ನಾವು ಈ ಒಂದು ಒಣ ಕೊಬ್ಬರಿ ಇರ್ತೈತ್ರಲ್ಲ ಅದರ ತುರಿ, ಅದಾದ ನಂತರ ತುಪ್ಪದಾಗ ನಾವೇನು ಕರ್ದಿಟ್ಕೊಂಡಿದ್ದೀವಲ್ಲ ಡ್ರೈ ಫ್ರೂಟ್ಸ್, ಅವು ಎರಡು ಅಂದ್ರೆ ಈ ಗೋಡಂಬಿ ಮತ್ತು ಒಣದ್ರಾಕ್ಷಿಯನ್ನು ನಾವು ಹಾಕಿ ಈಗ ಲಾಸ್ಟಿಗೆ ಏನು ಮಾಡ್ಬೇಕ್ರಿ, ಅದಕ್ಕೊಂದು ಭಾಳ ಭಾರಿ ಟೇಸ್ಟ್ ಬರಾಕಂತಂದ್ರೆ ತುಪ್ಪ ಹಾಕ್ಬೇಕ್ರಿ. ಮ್ಯಾಲಿಂದ ನೀವು ಅದಕ್ಕೆ ತುಪ್ಪ ಹಾಕ್ರಿ, ಏಕದಮ್ ಪದ್ಧತಿಯಾಗಿ ಮಿಕ್ಸ್ ಮಾಡಿರಿ, ಮುಗಿದು ಹೋಗ್ತೈತಿ. ಈ ಒಂದು ಏನು ಸಜ್ಜಕ ಐತ್ರಲ್ಲ, ಇದನ್ನು ಸಣ್ಣ ಹುಡುಗರಿಗೆ ಕೊಡೋದ್ರಿಂದ ಬಹಳ ಒಳ್ಳೆಯದು. ಯಾಕಂದ್ರೆ ಬೆಲ್ಲ ಅದು ಮತ್ತು ಡ್ರೈ ಫ್ರೂಟ್ಸ್ ಅದ ಇದು ಎಲ್ಲ ಹಾಕಿರ್ತಾರೆ, ಚಲೋ ಆಗ್ತೈತಿ. ಹಂಗೆ ಇದನ್ನು ಕರೆ ಹೇಳ್ಬೇಕಂತಂದ್ರೆ ಕುಸ್ತಿ ಆಡೋರು ತಿಂತಿದ್ರಿ, ಮೊದಲಿಂದನೂ ತಿಂತಾರೆ, ಈಗೂ ತಿಂತಾರೆ, ಹೌದಿಲ್ರಿ? ಈಗ ನೀವು ಯಾವಾಗ ಯಾವಾಗ ಅಥವಾ ಈ ಒಂದು ಯಾವ ಎಷ್ಟು ಇಷ್ಟ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈ ಸಜ್ಜಕ ಹೆಂಗೆ ಇಷ್ಟ ಆಗ್ತೈತಿ ನಿಮಗೆ ಅಂತೇಳಿ. ಹೆಂಗಂದ್ರೆ ಚಲೋ ಅನ್ಸದ್ ಬಿಡ್ರಿ, ಅದಲ್ಲ ಕರೆ. ನಾವು ಹೆಚ್ಚಾಗಿ ಇದನ್ನು ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ಹುಣ್ಣಿಮೆ ಅಮಾವಾಸ್ಯೆ ಇಂಥ ಟೈಮ್ದಾಗ ಅದು ಮಾಡ್ತಾರೆ. ದೇವರಿಗೆ ಬಾಣ ಬಾಣ ಇನ್ the sense ನೈವೇದ್ಯ ನೈವೇದ್ಯ ಹಿಡ್ಯಾಕಂತ ಹೇಳಿ ಮಾಡ್ತಾರೆ. ನೀವು ಯಾವಾಗ ಯಾವಾಗ ಮಾಡ್ತೀರಿ? ಜಾತ್ರೆ ಇದ್ರೂ ಮಾಡ್ತಾರೆ. ಆಮೇಲೆ ತ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಚಲೋ ಅನಿಸ್ತೈತಿ. ಯಾಕಂತಂದ್ರೆ ಬೇರೆ ಬೇರೆದವ್ರು ಓದ್ತಾರೋ, ಬೇರೆ ಬೇರೆದವ್ರಿಗೆ ಕನೆಕ್ಟು ಆಗ್ತಾರೆ, ಹೌದಿಲ್ರಿ? ಇದಾದ ನಂತರ ಇದನ್ನು ತಿನ್ಬೇಕಾದ್ರೆ ಪ್ಲೇಟ್ನಾಗ ಸರ್ವ್ ಮಾಡಿರಿ, ಮ್ಯಾಲೆ ಒಂದು ಸ್ವಲ್ಪ ಅದಕ್ಕೆ ಹಾಲು ಹಾಕಿ ಆಮೇಲೆ ತ ತುಪ್ಪ ಹಾಕೊಂಡು ತಿನ್ರಿ, ಭಾಳ ಮಸ್ತ್ ಅನಿಸ್ತೈತಿ. ಈ ಒಂದು ಸಜ್ಜಕ ಹಂಗೆ ಹಾಲು ತುಪ್ಪ ನೋಡಿದ ಕೂಡಲೇ ತೊಗರಿ ತಿಪ್ಪನ ಕತಿ ನೆನಪಾಗೋದಂತರೂ ಭಾಳ ಅಂದ್ರೆ ಭಾಳ ಸರ್ವಿಸ್ ಸಾಮಾನ್ಯ ಉತ್ತರ ಕರ್ನಾಟಕ ಜನತೆಗೆ. ನೀವೇನ್ರಿ ತೊಗರಿ ತಿಪ್ಪನ ಕತಿ ಕೇಳಿಲ್ಲ ಅಂತಂದ್ರೆ ನಾ ರೆಕಮೆಂಡ್ ಮಾಡ್ತೇನೆ ರೀ, ಕೇಳ್ರಿ ಕೂತ್ಕೊಂಡ. ಹಂಗೆ ಕರೆಕ್ಟಾಗಿ ತಿನ್ಬೇಕಂತಂದ್ರೆ ಬಾಜು ಒಂದು ಸ್ವಲ್ಪ ಬದನೆಕಾಯಿ, ಆಮೇಲೆ ಹಪ್ಪಳ, ಆಮೇಲೆ ಉಪ್ಪಿನಕಾಯಿ, ಆಮೇಲೆ ಈ ಕಡೆ ಸಜ್ಜಕ, ಅದ್ರ ಮ್ಯಾಲೆ ತುಪ್ಪ ಹಾಕಿ ಅದ್ರ ಮ್ಯಾಲೆ ಹಿಂಗೆ ಹಾಲು ಹಾಕೊಂಡು ತಿಂದ್ರೆ ಫಸ್ಟ್ ಕ್ಲಾಸ್ ಅಂತೈತ್ರಿ. ಮತ್ತು ಬರೋಬ್ಬರಿ ವಿಧಾನನು ಇದೆ. ಹಾಗಾದ್ರೆ ನೀವು ತಪ್ಪಲಾರ್ದ ಈ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಸಜ್ಜಕ ಮಾಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.